ಸಿಎಂ ಸಿದ್ದರಾಮಯ್ಯ ಬೀದಿ ಬಸವಣ್ಣನ ಹೆಡೆಮುರಿ ಕಟ್ಟಬೇಕು. ಭದ್ರಾವತಿಯಲ್ಲಿ ಬಿ ಬಾಸ್ ಬಸವನ ಸಾಮ್ರಾಜ್ಯ ಜೋರಾಗಿದೆ. ಶಿವಮೊಗ್ಗದಲ್ಲಿ ಬಿಜೆಪಿ ಶಾಸಕ ಚನ್ನಬಸಪ್ಪ ಕಿಡಿಕಾರಿದ್ದಾರೆ. ದೇವರ ದಯೆಯಿಂದ ಮಹಿಳಾ ಅಧಿಕಾರಿ ಬದುಕಿ ಬಂದಿದ್ದಾರೆ. ಮಹಿಳಾ ಅಧಿಕಾರಿಯ ದಿಟ್ಟತನಕ್ಕೆ ಬಿಜೆಪಿ ಶಾಸಕರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಕ್ರಮ ಕೈಗೊಳ್ಳದೇ ಇದ್ರೆ ಜನಕ್ರಮವನ್ನ ತೆಗೆದುಕೊಳ್ತಾರೆ ಅಂತ ಶಾಸಕರು ಹೇಳಿದ್ದಾರೆ.
ಜೊತೆ ಮಾತನಾಡಲಿಕ್ಕೆ ಶಿವಮೊಗ್ಗದ ಬಿಜೆಪಿ ಶಾಸಕ ಚನ್ನಬಸಪ್ಪ ಇದ್ದಾರೆ. ಸರ್, ಭದ್ರಾವತಿ ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ ಸರ್?
ಭದ್ರಾವತಿ ಪ್ರಕರಣ ಇದೊಂದು ಅಮಾನವೀಯ ಘಟನೆ. ಇದು ಯಾರೂ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. ಸರ್ಕಾರಕ್ಕೆ ಎಲ್ಲ ಒಂದು ಕಡೆ ನನಗೆ ಅನಿಸ್ಲಿಕ್ಕೆ ಶುರು ಆಗಿದೆ, ಮಂತ್ರಿಗಳಿಗೆ ಅಪಮಾನ ಆದಂಥ ಸಂದರ್ಭದಲ್ಲಿ ನಡ್ಕೊಂಡಂಥ ರೀತಿ, ಆ ರೀತಿ ತುಮುಲ, ಆಯಾ ಮಂತ್ರಿಗಳಿಗೆ ರಕ್ಷಣೆ ಕೊಡಬೇಕು ಅನ್ನೋಂಥ ಹಂಬಲ, ಈ ಅಧಿಕಾರಿಗೆ ಆ ರೀತಿ ರಕ್ಷಣೆ ಕೊಡಬೇಕು ಅಂತ ಅನಿಸ್ತಾ ಇಲ್ವಾ? ಈ ನೋವಿದೆ ನನಗೆ. ಮಂತ್ರಿಗಳಿಗೆ ಮಾತ್ರ ಅಪಮಾನ ಆದರೆ ಸರ್ಕಾರ ಧಾವಿಸುತ್ತೆ. ಒಬ್ಬ ಅಧಿಕಾರಿಗೆ, ಒಬ್ಬ ಸಾಮಾನ್ಯ ಮಹಿಳೆಗೆ ಈ ರೀತಿ ಅಪಮಾನಗಳಾದರೆ ಮಧ್ಯಪ್ರವೇಶ ಮಾಡಬೇಕು, ಅವ್ರಿಗೆ ನ್ಯಾಯ ಕೊಡಬೇಕು, ಕೊಡಿಸ್ಬೇಕು ಅಂಥೇಳಿ ಅನಿಸ್ತೇ ಇರುವಂಥ ಬೇಜವಾಬ್ದಾರಿ ಹೊಣೆಗೇಡಿತನದ ಸರ್ಕಾರ ಇದು.
ವೆಹಿಕಲ್ ಹತ್ಸಿಕ್ ಬಂದಿದ್ರು ಅಂತ ಹೇಳಿದೆ.
ಹೇಳಿದ್ನಲ್ಲ, ವೆಹಿಕಲ್ ಹತ್ಸಕ್ಕೆ ಬರುವಂಥ ಹೆಣ್ಣುಮಗಳನ್ನ ಇವತ್ತು ಭಗವಂತ ಕಾಪಾಡಿರೋದು. ವೆಹಿಕಲ್ಲು ಹತ್ತಿಸಿರೋ ಘಟನೆಗಳು ರಾಜ್ಯದಲ್ಲಿ ನಡೆದಿದೆಯಲ್ಲ, ಹಾಗಾಗುವಂಥ ಅಪೇಕ್ಷೆ ಇಟ್ಕೊಂಡಿದ್ದೀರ ನೀವಾಗಾರೆ ಸರ್ಕಾರ? ಈ ಹೆಣ್ಮಗಳ ಮೇಲೆ ಆ ಕೆಲಸ ಆಗಬೇಕಿತ್ತು. ರಾತ್ರಿ 12:15 ಒಬ್ಬ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಥರ ನುಗ್ಗಿ ಹೋಗಿರೋದು ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಇವತ್ತಿನ ದಿವಸ ಮರಳು ದಂಧೆಯನ್ನು ನಿಲ್ಲಿಸ್ಲಿಕ್ಕೋಸ್ಕರ ಆ ಹೆಣ್ಣುಮಗಳ ಮೇಲೆ ಇವತ್ತು ಅವಳು ಜೀವಂತವಾಗಿ ಬಂದಿದ್ದಾಳೆ ಅಂತ ಹೇಳಿದ್ರೆ ಅವಳು ಮಾಡಿರುವಂಥ ಒಳ್ಳೆಯ ಕೆಲಸದ ಪರಿಣಾಮ ಅಂತೇಳಿ ನನಗೆ ಅನಿಸ್ತಾ ಇರುವಂಥದ್ದು, ಅವರ ತಂದೆ ತಾಯಿ ಮಾಡಿದಂಥ ಒಂದು ಒಳ್ಳೆಯ ಕಾರ್ಯ ಅಂತೇಳಿ ಅನಿಸಿರುವಂಥದ್ದು ನನಗೆ.
ಸರ್, ಇಷ್ಟಾದರೂ ಕೂಡ ಆ ಹೆಣ್ಮಗಳು ಕಂಪ್ಲೇಂಟ್ ಕೊಡೋದಕ್ಕೆ ಮೇಲಧಿಕಾರಿಗಳು ಬಿಡ್ತಾ ಇಲ್ಲ. ಈ ರೀತಿ ವ್ಯವಸ್ಥೆ ಇದ್ದರೆ ನ್ಯಾಯ ಹೆಂಗೆ ಸಿಗುತ್ತೆ?
ಮೇಲಧಿಕಾರಿಗಳು ಕಂಪ್ಲೇಂಟ್ ಕೊಡಲಿಕ್ಕೆ ಬಿಡದೆ ಹೋದರೆ ವ್ಯವಸ್ಥೆಗಳ ಪ್ರಕಾರ ಆ ಅಧಿಕಾರಿಗಳ ಬಗ್ಗೆ ಕಠಿಣ ಕ್ರಮ ತಗೊಳ್ಬೇಕಾಗತ್ತೆ. ಅವ್ರ ಕೆಳಗಡೆ ಕೆಲಸ ಮಾಡ್ತಿರೋಂಥ ಅಧಿಕಾರಿಗಳಿಗೆ ರಕ್ಷಣೆಗೆ ಬರದೇ ಇರೋಂಥ ಅಧಿಕಾರಿಗಳು ಆ ಜಾಗದಲ್ಲಿ ಕೂತ್ಕೊಳ್ಬಾರ್ದು, ಆ ಜಾಗದಲ್ಲಿ ಕೂತ್ಕೊಳ್ಬಾರ್ದು. ಅವ್ರ ಬಗ್ಗೆನೂ ಕ್ರಮಕ್ಕೆ ನಾನು ಆಗ್ರಹ ಮಾಡಬೇಕಾಗತ್ತೆ. ಅಕಸ್ಮಾತ್ ಆ ಥರ ಏನಾದ್ರು ಮಾಡಿಬಿಟ್ಟಿದ್ರೆ ಆ ಕೆಲಸ ಮಾಡಬಾರ್ದು. ನಿಮ್ಮ ಜೊತೆಗೆ ನಡ್ಕೊಂಡಿರುವಂಥ ಬೇರೆ ರೀತಿಯ ನಡವಳಿಕೆ ಮಾಡಿರುವಂಥ ಬಸವನಿಗೆ ನೀವು ಕುಮ್ಮಕ್ಕು ಕೊಡ್ತಿದ್ದಾರೆ ಅಂಥೇಳಿ ನಿಮ್ಮ ಬಗ್ಗೆ ಕ್ರಮ ಕೊಡಬೇಕು, ತಗೊಳ್ಬೇಕು ಅಂತೇಳಿ ಕೂಡ ನಾನು ಆಗ್ರಹ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಹೈಯರ್ ಆಫೀಸರ್ಸ್ ಹೆಣ್ಮಗಳಿಗೆ ಜ್ಯೋತಿಗೆ ರಕ್ಷಣೆ ಕೊಡಬೇಕು. ಸರ್ಕಾರ ಹೆಣ್ಮಗಳ ಜ್ಯೋತಿಯ ರಕ್ಷಣೆಗೋಸ್ಕರ ಧಾವಿಸ್ಬೇಕು.
ನಿಮಗೆ ತಾಕತ್ತಿಲ್ಲದೆ ಹೋದರೆ ದಯಮಾಡಿ ಹೆಣ್ಮಗಳಿಗೆ ರಕ್ಷಣೆ ಕೊಡದಿರೋಂಥ ಸರ್ಕಾರ ಈ ನಮ್ಮ ರಾಜ್ಯದಲ್ಲಿ ಇರಬಾರ್ದ್ರಿ.
ಶಾಸಕರ ಬದಲಿಗೆ ಶಾಸಕರ ಮಗನೇ ಈ ಥರ ಎಲ್ಲ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಏನು ಕೇಳಿ ಬರ್ತಾ ಇದೆಯಲ್ಲ, ಅದಕ್ಕೇನು ಹೇಳ್ತೀರಿ ನೀವು?
ಶಾಸಕರ ಮಗನೇ ಮಾಡ್ತಾ ಇದ್ದಾನೆ ಅಂಥೇಳಿ ನಾನು 1.75 ವರ್ಷ ಆಯಿತು ನಾನು ಹೇಳಿ. ಅವ್ರ ಮಕ್ಕಳು ಮಾಡ್ತಾ ಇರೋಂಥ ಇಸ್ಪೀಟ್ ದಂಧೆ ಅವ್ಯಾಹತವಾಗಿ ನಡೀತಾ ಇರೋಂಥ ಹಲ್ಕತನ ಭದ್ರಾವತಿನಲ್ಲಿ. ಅದಕ್ಕೆ ಹೇಳಿದೆ ಅದೊಂದು ರಿಪಬ್ಲಿಕ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು ಅಂತೇಳಿ. ಅದಕ್ಕೆ ಸರ್ಕಾರನೇ ಸಾಕ್ಷಿ ಅಂತ ಹೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಶಿವಮೊಗ್ಗದಿಂದ ಕ್ಯಾಮರಾ ಪರ್ಸನ್ ಆತಿಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.